ನಿರ್ಮಾಣ. ಹೇ ಸಣ್ಣವರೊಳಗ ಸಣ್ಣವಾಗಿ, ದೊಡ್ಡವರೊಳಗ ದೊಡ್ಡವಾಗಿ, ಏ ಎಲ್ಲದರೊಳಗ ಇರ್ತಾನೋ ಏಕಾಂತ. ಹುಡುಗಿ ಎಲ್ಲದರೊಳಗ ಇರ್ತಾನೋ ಏಕಾಂತ. ನಿರಾಕಾರ ಸಿಕ್ಕರೆ ಅಧೀನ ಯಾರು ಇಲ್ಲ ನೋಡ ಅವನ ಹೊರತ. ನೋಡಿ ಹೇಳ್ತಾ, ಕೂರ್ಮ ಅವತಾರ, ಮತ್ಸ್ಯ ಅವತಾರ.
ಹೌದು.
ಹಾ, ಎಲ್ಲ ನಿಮ್ಮ ಅವ್ವ ಮಾಡ್ಯಾಳ.
ರೋಹಣ ಮಾಡ್ಯಾಳ.
ತಲೆ ಕೆಟ್ಟ ತಲೆ ಇಕ್ಕಿದ. ಶಾನೆ ಡಾಕ್ಟರ್ ಕಂಡು ಬಂದಂಗಿಲ್ಲ ಈಕಿಗೆ ಯಾರು. ಮತ್ಸ್ಯ ಅವತಾರ ಆಕೆ ಮಾಡ್ಯಾಳ ಅಂತ, ಕೂರ್ಮ ಅವತಾರ ಆಕೆ ಮಾಡ್ಯಾಳ ಅಂತ.
ಅವತಾರ ಆಕೆ ಮಾಡ್ಯಾಳ ಅಂತ.
ಹಾ, ಹಾ.
ಈಕಿಗೆ ಕೊಟ್ಟವ್ರ ಅವತಾರ ಯಾರ? ಆದ್ ಬೇಕಲ್ಲ, ಈಕಿಗೆ ಅವತಾರ ಕೊಟ್ಟದ್ದು ಬೇಕಲ್ಲ. ಏನ್ ಇವ್ರ ಅವ್ವ ಕೊಟ್ಟಾಳ, ಇವ್ರ ಅಪ್ಪ, ನಮ್ಮ ಅಪ್ಪ ಕೊಟ್ಟಾನು.
ಹಾ, ಹಾ.
ಈಕೆ ಹೇಳ್ತಾಳ, ಕೂರ್ಮ ಅವತಾರ ಮಾಡಿದಕ್ಕೆ ನಾನ, ಮತ್ಸ್ಯ ಅವತಾರ ಮಾಡಿದಕ್ಕೆ ನಾನ ಅಂತ ಕೇಳಕತ್ತಾಳ.
ಯಾವಾಗ ಬ್ಯಾರೆ ಬೇರೆ ಅದಾವ.
ಹೌದ್, ಹೌದ್.
ಹಾ, ನಿನಗೆ ಯಾಕ ಏನ್ ಮಾಡ್ಬೇಕು? ಸಭಾ ನೋಡ್ರ ಆಗ ಮಾಡಂದಾರ.
ಹಾ, ಹಾ.
ಇದು ಫೈನಲ್ ಆಯ್ತು ಕುಸ್ತಿ.
ಫೈನಲ್ ಇವತ್ತ.
ಇಲ್ಲಿ ಕುಂಬಾರ್ಯಾಗ ನಿನಗ ನನಗ ಫೈನಲ್ ಕುಸ್ತಿ.
ಹೌದ್, ಹೌದು.
ನೀರು ತಿನ್ನ ಹೋಗ್ಬೇಕಾದ್ರೆ ಹಂಗ ಹೋಗಂಗಿಲ್ಲ.
ಫೈನಲ್ ಹಾಡ್ಕಿ ಇವತ್ತು ನಿನಗೆ ನನಗೆ.
ಹೌದು.
ಹಾಡ್ಕಿ ಆದ್ರೆ ಹೆಂಗಾಗ್ಬೇಕು?
ನೋಡು, ನೀನು ಒಂದಿನ ಚಂಚಲ ವಾದಿ ಆಗ್ಯಾವ.
ವಾದಿ ಆಗ್ಯಾವ.
ಏನಪ್ಪ ಒಂದೆರಡು ವಾದಿ ಹಾಡಿ.
ಹಾ, ಹಾ.
ಯಾವ್ದಾರ ಚರಿತ್ರೆ ಹಾಡಬೇಕು.
ಹಾ, ಹಾ.
ಒಂದ್ ಅರ್ಧ ಮಂದಿ ಚರಿತ್ರೆ ಕೇಳೋ ಅಭಿಪ್ರಾಯ ಬಹಳ ಐತಿ.
ಐತ್ಲಾ?
ಅದು ನಾ ಮಾಡ್ಬೇಕು ಮಾಡಿದ್ ಬಂದ್ಲೇ ಈಕಿ ಒಂದ್ ಕೊಳ್ಳಾಗಿ ಎಂಟು ಏಟ ನಾಲ್ಕು ಏಟ.
ಹಾ, ಹಾ.
ಹಂಗಲ್ಲ ಅದು.
ಹಾ, ಹಾ.
ನಿಮ್ಮವ್ವ ಆಕಾರದಾಗ ಏನ್ ಮಾಡ್ಯಾಳ?
ಹಾ.
ಅದನ್ನಷ್ಟ ಸಿದ್ಧ ತೋರ್ಸ್ನಿ.
ತೋರ್ಸ.
ಅಪ್ಪ ಇಲ್ಲದ.
ಹಾ, ಹಾ.
ಅಪ್ಪ, ಅದು ಅಪ್ಪ ಆಕಾರ ನಿರಾಕಾರ ನೀನ್ ನೀರ ಹೇಳುದು.
ಹೇಳೋದಲ್ಲ ಅಲ್ಲ.
ಹಾ, ನೀ ಹೇಳುದು ಅಲ್ಲ.
ಅಲ್ಲ, ಅಲ್ಲ.
ಹಾ.
ನಿರಾಕಾರದಾಗ ಆಕಾರದಾಗಲ್ಲ ಯಾವ ಇಲ್ಲ.
ಮತ್ತ ನಿರಾಕಾರ ನೀರು ಬಯಲು ಅಚ್ಚಿ ಕಡೆ.
ಹಾ, ಹಾ.
ನಿರಾಕಾರ ಆಕಾರ ಮಾಡಿ ಭೂಮಿ ತಯಾರು ಮಾಡ್ದಕ್ಕೆ ನಿಮ್ಮವ್ವ ಆಗಿದ್ರ, ಯಾವ್ದಾರ ಲಿಂಗದಾಗ ಆಗಿದ್ರ, ನಿನಗ ಸಾಷ್ಟಾಂಗ ಶರಣ ಅಕ್ಕನ್ನ.
ಹೇಳ. ಹಾ. ಅಕ್ಕಲ್ಲ, ನಾನು ಅಕ್ಕನ.
ಹಂಗಲ್ಲ, ಮತ್ತ ಸಾಷ್ಟಾಂಗ ಶರಣ.
ಹೌದು, ಹೌದು. ಆ ಶಾಸ್ತ್ರ ಆಗಿರ್ಬೇಕು.
ಹಾ. ನೋಡ, ಪಕ್ಕ ಕಂತ ನೋಡ, ಮೂಲಸ್ತಂಭ ಆಧಾರ ಏನ್ ಹೇಳ್ತೈತಿ?
ಏನ್ ಹೇಳ್ತತಿ?
ಏನಿಲ್ಲ, ನಿನ್ನ ಶಕ್ತಿ ಇಲ್ಲ, ಕೂಲಿಲ್ಲ ಅಂತ ಹೇಳ್ತೈತಿ.
ನೀ ಅವಾಗ ಇಲ್ಲ, ಇಲ್ಲ, ನಾನು ಒಬ್ಬ ಅಂತ ಹೇಳ್ತತಿ.
ಹೇಳ್ತತಿ.
ಹೇಳ್ತತಿ, ಈಗ ನಾದ್ರೂ ನೀ ಇಲ್ಲ ಅಂತ ಆಕಿ ಹೇಳ್ತಾಳ.
ಹಾ.
ನಿಂದ ಏನ್ ಕೂಣಿಲ್ಲ, ಅದ್ರ ಅಚ್ಕಡೆ ನಾನಾದ್ರೂ ಅಂತ ಈಕಿ ಹೇಳ್ತಾಳ.
ಹೇಳಕ ಬಾಯಿಲೆ ಹೇಳಾಕ ಹಗಲಾಕೈತಿ.
ಹಗರಾಕತಿ.
ಖರೆ ನಾವು ಹೇಳಿದ್ರು ಸ್ವಲ್ಪ ಆಧಾರದಾಗ ಇರ್ಬೇಕು.
ಇರ್ಬೇಕಲ್ಲ.
ಅದು ಓದಿದವ್ರಿಗೆ ಮಾತ್ರ ಗೊತ್ತಾಗತ್ತೆ.
ಒಂದ್ ಅಂಡಿಗೆ ಹಿಡಿಬೇಕು, ಒಂದ್.
ಹಾ, ಮತ್ ಓದ್ಲಾರಿದ್ರ ಅವಕ್ಕೂ ಚಪ್ಪಲಿ ಬರ್ತಾರೆ, ನಮಗೂ ಬಡಿಯೋರು ಅವ್ರು.
ಎಲ್ಲಾರಿಗೂ.
ಯಾಕಂದ್ರೆ ಗೊತ್ತಿರೋದಿಲ್ಲ ಹಾಗೆ ಅವ್ರದ್ದು.
ಹೌದ್ ಹೌದು. ಅಂದ್ರ ನನ್ನಂತ ಹುಚ್ಚಿತ್ತ ಅಂದ್ರ ನಾಲ್ಕೂರ್ ನಗಾವಣ ಹತ್ರ ಲಾವಣ.
ಹಾ. ಹೌದ್.
ಯಾರೇನ್ ಮಾಡ್ತಾರ ಅವ್ರು ಮಾಡ್ಕೋತ ನಿಂದ್ರ.
ಹೌದ್.
ನನಗೇನ್ ಧ್ಯಾನ ಇರಂಗಿಲ್ಲಲ್ಲ.
ಹೌದ್ ಹೌದ್.
ಆ ಮಗಲು ಕೂತಾವ ಹತ್ರ ಅಳಾವ.
ಹಾ.
ಅವ್ನ ನಗಾಕತ್ತಿರ್ ನಗಾವ.
ಹೌದ್.
ಸತ್ರ ಅವನ ಹಾಕ ನಾನು ನಗಾವನ.
ಹಾ.
ಅವ್ರು ಚಲೋದಾಗ ಆತಾರ ನಾನು ಅಳಾವನ.
ಹಿಂಗಾತ್ರ.
ಹಂಗಾಗೈತಿ ಹುಡುಗಿ ಬಾಳೆ.
ಹೌದ್ ಹೌದ್.
ಹೆಂಗಾಗೈತಿ?
ಹಾ.
ಏನ್ ಆಗ್ಬೇಕಂತೀನಿ ಹಾಡಾರ ಹೆಂಗ ಆಗ್ಬೇಕು ಇವತ್ತು ಕಡಿ ಫೈನಲ್ ನಿನ್ಗಾಕಿಗೆ?
ಹೆಂಗ?
ಹೆಂಗ ಆಗ್ಬೇಕಂತೀರಿ?
ಹಾ.
ಗುಬ್ಬಿ ಮಕ್ಕಳಿಗೆ ಒಣಕೆ ಚಿನ್ನಂಗ ಆಗ್ಬೇಕ.
ಗುಬ್ಬಿ ಮುಖ ಮನೆಗೆ ಹೋಗತ್ತ.
ಏ ಬಿಡೋಂಗಿಲ್ಲ.
ಹಾ.
ಫೈನಲ್ ಐತಿ ಇವತ್ತು ಕುಂಬಾರ್ಯಾಗ.
ಹಾ.
ಆ ಗುಬ್ಬಿ ಶಿವಾಳ್ ಬಿಟ್ಟಿರ್ಬಾರ್ದು.
ಹಾ.
ಈ ಒಣಕಿ ಒತ್ತೋದು ಬಿಟ್ಟಿರ್ಬಾರ್ದು. ಒಣಕಿ ಒತ್ತೆ ಹೋಗೋದು ಇವತ್ತು ಸಂಜೆ 4 ಗಂಟೆ ಅನ್ಕೊಡ್ದ.
ಹೆಂಗಂದ?
ಒಣಕಿ ಪಾಸ್ ಮಾಡೇ ಬಿಡುದು. ಹಂಗಾಗ್ಬೇಕು ಹಾಡ್ಕಿ.
ಏ 10 ಅವತಾರ ತಾಳಿ ನಿಂತಾನು, ಆ ದುಷ್ಟ ದೈತನ ನಷ್ಟ ಮಾಡೋದಕ್ಕ. ಹೌದು, ದುಷ್ಟ ದೈತನ ನಷ್ಟ ಮಾಡೋದಕ್ಕ. ನರಸಿಂಹನಾರೇ ಏನ್ ಹೇಳ್ತಾರ?
ಏ ಏನ್ ಹೇಳ್ತಾಳು?
ಬಾ ಚಂದ ಹೇಳ್ತಾರ.
ಬಾಳ್ ಚಂದ ಮಾತಾಡ್ತಾಳ. ಕಡ್ಡಿ ಹಾಕೊಂಡ್ ಬಾಳ್ ಮಾತಾಡಕತ್ತಾನ.
ಹಾ.
ಮಾಸ್ತರ್ ಅವ ಎಷ್ಟೋ ಮಾಡಿದ್ರು, ಹೌದಲ್ಲ?
ಹೌದೌದೌದು. ಹಾ.
ಅದಕ್ಕ ಅವ್ನ್ ನಿನ್ನಿಂದ ಕೇಳಕತ್ತಾನ ಈಗ.
ನೋಡು, ಆ ವರ ಅವತಾರ ತಾಳೇನಿಲ್ಲ ಅನ್ನಂಗಿಲ್ಲ.
ತಲೆ ಅಲ್ಲ.
ನಮ್ಮಪ್ಪ ವರ ಅವತಾರ ತಾಳ ತಾಳೆ ಬೇಕಾದ್ರೆ ಕಾರಣ ಐತೆ ಅಲ್ಲಿ.
ಏನೈತಿ?
ಏನ್ ಕಾರಣ ಐತೆ ಅಂತಂದ್ರ, ಇವ್ರ ಅವ್ವಾನು 16,000 ಗೋಪ್ಯರೆಲ್ಲ ಹೋದ್ ನರ್ಕದ ಕೋಟೆ ನರಕಾಸುರ ಮಚ್ಚಿಟ್ಟಿದ್ದ.
ಹಾ ಹಾ ಬಸ್ ಇಟ್ಟಿದ್ ನರಕಾಸುರ್ದೈತಿ ನರಕದ ಕೋಟ್ಯಾಗ.
ಅಲ್ಲಿಂದ ಹೊರಗೆ ಬರಾಕ ಯಾರಿಗೂ ಇವ್ರ ಅವ್ವಾರಿಗೆ ಒಬ್ಬಾಕಿ ಸಾಧ್ಯ ಇದ್ದಿರ್ಕಿಲ್ಲ.
ಹಂಗಾಗ್ಲಿಲ್ಲ.
ಹಾ.
ಇವ್ರು ಅವರಲ್ಲಿ ಕುತ್ಕೊಂಡು ನಮ್ಮ ಅಪ್ಪನ ಪಾದರಾಕ್ಷಿಗೆ ನಮಸ್ಕಾರ ಮಾಡ್ತಿದ್ರ.
ಹಾ.
ಪರಮಾತ್ಮ ನರಕದ ಕೋಟ್ಯಾಗ ಒಂದ್ ನರಕಾಸುರ ಇಟ್ಟಾನವನ್ನ, ನಮಗ್ ಬರಾಕ್ ಸಾಧ್ಯ ಇಲ್ಲ, ನಮ್ಮನ್ನ ಹೆಂಗಾರ ಮಾಡಿ ಪಾರ್ ಮಾಡತ್ತೇಳ ಅವ್ರು ಅಲ್ಲಿ ಕುತ್ಕೊಂಡ್ ಸ್ತೋತ್ರ ಮಾಡ್ತಿದ್ರ ಅವಂದ ಪರಮಾತ್ಮಂದ.
ಹೌದ್. ಹಾ. ಹೌದ್ ಹೌದ್. ಹಾ.
ಅವಂದ ಈಗ ನನಗ್ ಬರಾಕ್ ಟೈಮ್ ಸಿಗೋಂಗಿಲ್ಲ, ವರ ಅವತಾರ ತಾಕೇಶ್ ಬರ್ತಾನು, ನರಕದ ಕೋಟೆ ಹೆಸರು ಮಾಡಿ ನಿಮ್ಮನ್ನ ಕರ್ಕೊಂಡು ಹೋಗ್ತಾನಂತ ಅವ್ರಿಗೆ ಮಾತು ಕೊಟ್ಟಿದ್ದ.
ಹೌದ್. ಹಾ. ಹೌದ್ ಹೌದ್.
ಎಲ್ಲಿ ಅತಿಕ್ರಮಣ ಇರ್ತತ್ಲ ಅಲ್ಲಿ ನಾಶ ಮಾಡೋದು ವಾದ ಇರ್ತತಿ.
ಹಾ.
ಅದ್ರ ಸಂಬಂಧ ಏನ್ ಮಾಡ್ದ, ವರ ಅವತಾರ ತಾಳಿ ಹೋಗಿ ನರಕದ ಕೋಟಿ ಮುಂದೆ ಇದ್ದಿದ್ದೆಲ್ಲ ಹೊಲಸ ಹಸನ್ ಮಾಡಿ ಇವ್ರು ನಾರ್ಯಾರು ಬಂದನ್ ಬಿಡಿಸಿ 16,000 ಹೆಂಡ್ರು ಬಿಡಿಸಿ ಹೊರಗೆ ಹಾಕೋದು.
ಹೌದ್ ಹೌದ್. ಹಾ. ಹಾ. ಹೌದು. ಆಗಿನ ಹೆಂಡ್ರಿರ್ಕಿಲ್ರಿ ಇವ್ರು.
ಇಲ್ಲಿ ಇದ್ದಿದ್ದಿಲ್ಲ,
ಆಗಿನ 16,000 ಗೋಪ್ಯಾರ ಲಗ್ನ ಆಗಿರ್ಕಿಲ್ಲ ನಾವು.
ಇದ್ದಿರಕ್ಕಿಲ್ಲ.
ದಾರ್ಯಾಗ ಬಂದ್ ಹೇಳ್ತಾನ, ಇವ್ರವ್ರು 16,000 ನರಕಾಸುರ ಐತ, ನಮ್ಮನ್ನ ಒಂದ್ ದಿವಸ ನರಕದ ಕೋಟ್ಯಾಗ ಇಟ್ಟಾನ.
ಹಾ ಹಾ ಹ್ಮ್ ಹ್ಮ್ ಹಾ ಹಾ
ಆ ಮುಂದೆ ನಮ್ಮನ್ನ ಲಗ್ನ ಯಾರು ಆಗುದಿಲ್ಲ.
ಯಾರು ಕೇಳಲ್ಲ ಆಕಿ.
ನಮ್ಮ ಪರಮಾತ್ಮ ಕೇಳಿಲ್ಲ.
ಏ ಅಷ್ಟವಕ್ರನು ಹೋಗಿ ಕೇಳಿಲ್ಲ ಅಲ್ಲಿ.
ಹಾ ಹಾ.
ನಗ್ಯಾ ಜಳಕ ಮಾಡ್ತಿದ್ದ ಅಷ್ಟವಕ್ರ, ಹೌದಿಲ್ಲ?
ಹಾ ಹಾ. ಹಾ
ಯಪ್ಪ ಋಷಿಗಳ, ನಮ್ಮ ನರಕದ ಕೋಟೆಗಿಂತ ಕಷ್ಟ ಪರಮಾತ್ಮ ಕಾರ್ ಕರೆಕ್ಟ್ ಮಾಡ್ಕೊಂಡ್ ಬಂದಾನ.
ಹಾ. ಹೌದು ಹೌದು ಹುಲಿ.
ನಮ್ಮ ಇನ್ನು ಯಾರು ಲಗ್ನ ಆಗೋದಿಲ್ಲ, ನಮ್ಗೆ ಕಲಕ್ ಬಂದೈತಿ, ಅಟ್ಟು ಲಗ್ನ ಆಗೋಂಗ ಅವ್ನ್ ಹೇಳಪ್ಪ ಅವಂಗ ಅಂತ ತಿಳಿಸಿ ಅಂತ ಹೇಳಿದ್ರು.
ಹಾ ಹಾ. ಕೃಷ್ಣ ಹೇಳ ಅಷ್ಟವಕ್ರಿಗೆ ಹೇಳಿದ್ರು.
ಅಷ್ಟವಕ್ರಗ.
ಹಾ.
ಅಷ್ಟವಕ್ರಂದ ಏನು ನಾವು ಮೊಣಕಾಲ್ ಮಟ್ಟ ತೊಡೆ ಮಟ್ಟ ನೀರಾಗ ಕೂತು ಜಳಕ ಮಾಡ್ತಿದ್ದವ.
ಹಾ. ಹೌದು.
ಎಂಟು ಜಗದಾಗ ವಂಕಿದ್ದವ.
ಹೌದ್ ಹೌದು.
ಈ ಮೂರುವರೆ ಮಾಳ ಶರೀರ ಎಂಟು ಜಗದಾಗ ವಂಕಿತ್ತ.
ಹಾ. ಹೌದ್ ಹೌದು.
ನೀರಾಗ ಕೂತಿದ್ದ, ವಂಕಿದ್ದಿದ್ರು ಕಂಡಿದ್ದಿಲ್ಲ.
ಹಾ ಹಾ.
ನೀರಾಗ ಕೂತ್ಕೊಂಡು ಏನ್ ಮಾಡ್ದವ?
ಏನ್ ಮಾಡಿದ?
ಆತ ಕೃಷ್ಣ ಹೇಳ್ತಾರ, ನಿಮ್ಗೆ ಅಷ್ಟು ತಾಳಿ ಕಟ್ತಾರಂತ ಆಶೀರ್ವಾದ ಮಾಡಿದ.
ಮಾಡಿದ.
ಆಶೀರ್ವಾದ ಮಾಡ್ಕೊಂಡು ನಮಸ್ಕಾರ ಗುರು, ಚಲೋ ಆತ ಅನ್ಕೊಂಡು ಇವ ನೀರಾಗ ಕುಂತಾವ ಎದ್ದ.
ಎದ್ದ.
ಎದ್ದ ಕೂಡ ಏನವ್ರು ಎಂಟು ಜಗದಾಗ ವಂಕಿದ್ರಲ್ಲ, ಎಂಟು ಜಗದಾಗ ವಂಕಿದ್ ಶರೀರ ಕಾಣ್ತಿವ್ರಿಗೆ ಹೆಂಗಸರ್ಗೆ.
ಹಾ ಹಾ. ಹಾ ಹಾ.
ಅವಾಗ ಅವ್ರನ್ನ ಹಾಸ್ಯ ಮಾಡಿ ನಗಾಕತ್ತಿರ ಅವಾಗ.
ಅವ್ನ ಶರೀರ ನೋಡಿ.
ಅವ್ನ ಶರೀರ ನೋಡಿ.
ಹಾ.
ಅಲ್ಲ ಮಳ್ಳ ಹೆಂಗಸೂರಿ, ನಿಮ್ಮದು ಹಿಂಗ್ ಪರಿಸ್ಥಿತಿ ಹಿಂಗಿತ್ತು, ನಿಮ್ಮ ನೆಟ್ಟು ಅಷ್ಟು ಕೃಷ್ಣನ್ ತಾಳಿ ಕಟ್ಟಲಿ ಅಂತ ಆಶೀರ್ವಾದ ಮಾಡೀನಿ.
ಹಾ ಹಾ. ಹಾ ಹಾ. ಹೌದು.
ನನ್ನ ಶರೀರ ನೋಡಿ ನೀವು ಹಾಸ್ಯ ಮಾಡ್ತೀರಿ, ಮುಂದೆ ನೀವು ಬ್ಯಾರೆ ಕೈಯಾಗ ಹೋಗಿ ನಾಶ ಹಾಕ್ರಿ ಅಂತ ಹೇಳಿ ಆಶೀರ್ವಾದ ಮಾಡಿದ.
ಹಾ ಹಾ. ಇವ್ರಿಗೆ.
ಅವಾಗ ನೀವು ನಾನು ನೋಡಿ ನಿಂತಿರ ಅಂದ್ಮೇಲೆ ನಿಮ್ ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ಅಂತ ಅವ ಆಶೀರ್ವಾದ ಮಾಡ್ಯಾನ.
ಹಾ ಹಾ.
ಅದ ನಿಮ್ ಹೆಂಗಸರು ಮೊಣಕಾಲ್ ಗಾಲಿ ಬಂದೈತಿ.
ಹೌದು.
ಮತ್ತೆ ಯಾರು ಅಂದಿಲ್ಲ.
ಹಾ ಹಾ.
ಅಷ್ಟು ಹೋಗ್ರ ನಾನು ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ಕೆಳಗ ಅಂತ ಹೇಳಿ.
ಹೌದು.
ಹೌದಿಲ್ಲ?
ಹಾ ಹಾ.
ಅವ ಎಂಟು ಜಗದಾಗ ವಂಕ ಆಗ್ಬೇಕಾರ ತಾಯಿ ಗರ್ಭದಾಗಿಂತ್ರ ಬರೋ ಮುಂದೆ ವಂಕಾಗ್ಯಾನು.
ಹಾ ಹಾ.
ಮಲ್ಲ ತಾಯಿ ಗರ್ಭದಾಗ ಎಂಟು ಜಗದಾಗ ವಂಕಿದ್ದು.
ಮೊದಲ ಶಾನ್ಯಾಕಿದಾಳಕಿ.
ಹ್ಮ್ ಹ್ಮ್. ತಾಯಿ ಗರ್ಭದಾಗ ಮಲ್ಲ ವಂಕಿತ್ತಪ್ಪ ಅಂತಂದ್ರ ಆ ಶರೀರನು ದಾರಿನ ವಂಕ ಇರ್ಬೇಕಲ್ಲ.
ಹಾ ಹಾ. ಹೌದ್ ಹೌದು.
ಹೌದಲ್ಲ?
ಹಾ ಹಾ.
ರೋಡ್ ಸೀದಾ ಆದ್ರ ಗಾಡಿ ಸೀದಾ ಹೋಗತಿ.
ಹೌದಾ?
ಕಾರಣ ಇದ್ರ ರೋಡ್ ಕಟ್ ಮಾಡ್ಕೋಬೇಕಲ್ಲ ಗಾಡಿ.
ಹೌದ್ ಹೌದು.
ಹಂಗ ತಾಯಿ ಗರ್ಭದಾಗಿಂತ್ರ ಎಂಟು ಜಗದಾಗ ವಂಕಾಗಿ ಬಂದನು.
ಹಾ. ತಾಯಿ ಗರ್ಭದ ಒಳಗ ಎಂಟ ಜಗದಾಗ ವಾಕ್ಯದ್ರ ಇವ್ರು ಅವ್ರು ಯಾ ಹಾಡಕ ನಮ್ಗೆ ಅನ್ನೋದು ವಿಚಿತ್ರ ಆಗೈತಿ.
ನನಗೇನ್ ಗೊತ್ತ ಮರ ಅಕ್ಕಿ ಗೊತ್ತ.
ಆ ಸರಳ ಐತಿದ್ದ ಒದ್ದಾಡ್ತೈತಿದ್ದ.
ಹಾ ಹಾ.
ಸರಳ ಇದ್ದಿದ್ದ ಕಡಿಯಾಕ ಹೋಗ್ಬೇಕಾದ್ರೆ ಒದ್ದಾಡ್ತೈತಿ.
ಏ, ಅದು ಎಂಟು ಜಗದಾಗ ವಂಕಿದ್ರು ಕಡ್ಯಾಕ್ ಮಾಡೋ ಪರಮಾತ್ಮ ಅವ.
ಹೌದು.
ಇವ್ರು ಕಡ್ಯಾಕ್ ಮಾಡಕ್ ಸಾಧ್ಯ ಇಲ್ಲ.
ಹಿಂಗಂದೆ?
ಹೆಂಗ ಮಾಡ್ಯಾಳ ಮಾಡ್ಯಾಳ.
ಹಾ.
ಅದಕ್ಕೆ ಹೇಳ್ತಾ ಶಾನೆ ಆಕಿ.
ಹಾ.
ತಾಯಿ ಗರ್ಭದಾಗಿದ್ದಾಗ ಎಂಟು ಜಗದಾಗ ವಂಕಾಗ್ಯಾನು.
ಹಾ.
ಹೊರಗೆ ಬಂದ ಎಂಟು ಜಗದಾಗ ವಂಕಾಗ್ಯಾನ.
ಹೌದು ಹೌದು. ಹೇ 10 ಅವತಾರ ತಾಳಿ ನಿಂತಾನ, ಆ ದುಷ್ಟ ದೈತನ ನಷ್ಟ ಮಾಡೋದಕ್ಕ. ಹೌದು, ದುಷ್ಟ ದೈತನ ನಷ್ಟ ಮಾಡೋದಕ್ಕ. ಏ ವರ ಅವತಾರ ತಾಳಿ ನರಕಾಸುರನ ಹೊರದು ನಾರ್ಯಾರ ಬಂದಾನ ಅವ ಬಿಡಸೋದಕ್ಕ. ಹೌದು, ನಾರ್ಯಾರ ಬಂದಾನ ಅವ ಬಿಡಸೋದಕ್ಕ. ಹೇ ಕೂರ್ಮ ಅವತಾರ ತಾಳಿ ನಿಂತಾನೋ, ಆ ಸಮುದ್ರ ಮೃತನ ಮಾಡೋದಕ್ಕ. ಆ ಹುಡುಗಿ ಸಮುದ್ರ ಮೃತನ ಮಾಡೋದಕ್ಕ. ಏ ಮಚ್ಚೆನಾಗಿ ತಾನಿರೋಳು ಮುಳುಗಿದಾನ ಸೋಮಸುರನ ಶಿರ ಹರಿಯೋದಕ್ಕ.
ಮತ್ಸ್ಯನಾಗಿ ತಾನಿರೋ ಮುಗಿದಾನ ಸೋಮಸುರನ ಶಿರ ಹರೆಯೋದಕ್ಕ. ಹೇ ಭಕ್ತ ಪ್ರಹ್ಲಾದನ ಭಕ್ತಿಗೆ ಮೆಚ್ಚಿದಾನ. ಆ ನಾರದ ವಾದ ಬೋಧ ಹೇಳೋದಕ್ಕ. ಹೌದು, ನಾರದ ವಾದ ಬೋಧ ಹೇಳೋದಕ್ಕ. ಏ ನರಸಿಂಹನಾಗಿ.